ವಿದ್ಯಾರ್ಥಿಗಳು ಇಚ್ಛಾಶಕ್ತಿಯಿಂದ ಗುರಿಗಳನ್ನು ಇಟ್ಟು ಮುನ್ನಡೆದರೆ ಸಾಧನೆ ಮಾಡಲು ಸಾಧ್ಯ ಎಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಯೋಗೇಶ್ ಸಿಕೆ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ಎಂಪಿ ಸೊಸೈಟಿಯ ಎಸ್ಡಿಎಂ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದರು. ಎಸ್ಡಿಎಂ ಶಿಕ್ಷಣ ಸಂಸ್ಥೆಯಲ್ಲಿ ಶೈಕ್ಷಣಿಕ ಗುಣಮಟ್ಟ ಸುಧಾರಿಸಿ ಧನಾತ್ಮಕ ಬದಲಾವಣೆ ತರುತ್ತಿದೆ. ಭಾರತ ಯುವ ಜನತೆಯಿಂದ ಕೂಡಿದೆ. ಯುವಜನತೆ ತಮ್ಮ ಶಕ್ತಿಯನ್ನು ತೋರಿಸಬೇಕು. ವಿದ್ಯಾರ್ಥಿಗಳಿಗೆ ಗುರಿ ಇರಬೇಕು. ನಿರ್ದಿಷ್ಟ ಗುರಿ ಹಾಗೂ ದೃಢ ಮನಸ್ಸು ಅತ್ಯಂತ ಮಹತ್ವದ್ದಾಗಿದೆ. ನಿರಂತರ ಪ್ರಯತ್ನ ಇದ್ದರೆ ಅಸಾಧ್ಯ ಎನ್ನುವುದು ಯಾವುದೂ ಇಲ್ಲ. ಒಳ್ಳೆಯ ಗುಣವನ್ನು ಬೆಳೆಸಿಕೊಳ್ಳಿ, ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ನೀಡುವ ಇಚ್ಛಾಶಕ್ತಿ ಬೆಳೆಸಿಕೊಳ್ಳಿ ಎಂದರು.
ಭಾಗದಲ್ಲಿ ಜನರ ಇಲ್ಲಿನ ಜನಾಂಗದ ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸಿ ಅವರ ಜೀವನದಲ್ಲಿ ಒಂದು ಧನಾತ್ಮಕ ಬದಲಾವಣೆಯನ್ನು ತರೋದ್ರಲ್ಲಿ ಸಂಸ್ಥೆಯ ಕೊಡುಗೆ ಬಹಳ ಅಪಾರ. ಅದಕ್ಕೆ ಪ್ರತಿರೂಪ ಎಂಬಂತೆ ನೀವು ವೇದಿಕೆಯ ಮೇಲೆ ಶ್ರೀಮತಿ ವಿಜಯ ಹೆಗಡೆಯವರು ಆಸೀನರಾಗಿದ್ದಾರೆ. ಅವರು ಸುದೀರ್ಘ, I mean almost ಒಂದು ನಾಲ್ಕು ದಶಕಗಳ ಕಾಲ ಪರಿಸರ ಇಲಾಖೆಯಲ್ಲಿ ತಮ್ಮ ಅಮೂಲ್ಯವಾದ ಕೊಡುಗೆಯನ್ನು ನೀಡಿ ತಮ್ಮೆಲ್ಲರ ಮುಂದೆ ಇವತ್ತು ಆದರ್ಶಪ್ರಾಯರಾಗಿ ಇವತ್ತು ಗೌರವಕ್ಕೆ ಸನ್ನದ್ಧರಾಗಿ ನಮ್ಮ ಒಂದು ಸಂಸ್ಥೆ ಗುರುತಿಸಿ ಅವರಿಗೆ ಗೌರವಕ್ಕೆ ಆಹ್ವಾನ ಕೊಟ್ಟಿದೆ. ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ನೋಡಿದ್ರೆ ನಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಅಂತ ಅನ್ಸುತ್ತೆ. ಅದೇ ರೀತಿ ವೇದಿಕೆ ಮುಂಭಾಗದಲ್ಲಿ ಡಾಕ್ಟರ್ ಎನ್ ಆರ್ ನಾಯಕ್ ಅವರು ಇದ್ದಾರೆ. ಅವರು ನಿವೃತ್ತ ಪ್ರಾಂಶುಪಾಲರು ಅಂತ ಸಂಸ್ಥೆಯ ಅಧ್ಯಕ್ಷರು ನಮಗೆ ತಿಳಿಸಿದ್ರು. ಅವ್ರ ಕೊಡುಗೆ ಬಹಳ ತುಂಬಾ ಜಾಸ್ತಿನೇ ಇದೆ. ಜಾನಪದ ವಿಭಾಗದಲ್ಲಿ ಒಂದು ಅತ್ಯುತ್ತಮ ಸಾಧನೆಯನ್ನ ಮಾಡಿರುವಂತವರು. ಅದೇ ರೀತಿ ಅವ್ರ ಪಕ್ಕದಲ್ಲಿ ಕುಳಿತಿರುವ ಅವರ ಧರ್ಮಪತ್ನಿಯವರು, ನನಗೆ ಇನ್ನೊಂದು ಸಂತಸದ ವಿಚಾರ, ಅವರು ಆಲ್ರೆಡಿ ನನಗೆ ಅವರ ಎಕ್ಸಾಕ್ಟ್ ವಯಸ್ಸು ಗೊತ್ತಿಲ್ಲ, ಬಟ್ ಇತ್ತೀಚೆಗೆ ಅವರು ಡಾಕ್ಟರೇಟ್ ಪದವಿಯನ್ನ ಪಡೆದುಕೊಂಡಿದ್ದು ಅಂತ ನನಗೆ ಬಹಳ ಖುಷಿ ಅನ್ನಿಸ್ತು. ನೋಡಿದೀರ ಅವ್ರ ಏಜನ್ನ? ಇದನ್ನೆಲ್ಲ ಯಾಕೆ ಹೇಳ್ಬೇಕು ಈ ಸಂದರ್ಭದಲ್ಲಿ, ಅದನ್ನ ಉದ್ಘಾಟನೆಯಲ್ಲಿ ಯಾಕೆ ಹೇಳ್ಬೇಕು? ಯಾಕಂತ ಹೇಳಿದ್ರೆ, ನಾನು ಕೂಡ ನಿಮ್ ತರನೇ ಒಂದು ಹಳ್ಳಿಯಲ್ಲಿ ಬೆಳೆದಂತ ಒಬ್ಬ ಹುಡುಗ.
ನಿವೃತ್ತ ಪರಿಸರ ಅಧಿಕಾರಿಗಳಾದ ವಿಜಯ ಹೆಗಡೆ ಮಾತನಾಡಿ, ಕಠಿಣ ಪರಿಶ್ರಮದ ಜೊತೆ ಪ್ರಾಮಾಣಿಕವಾಗಿ ಅಧ್ಯಯನ ನಡೆಸಿದರೆ ಸಾಧನೆ ಮಾಡಲು ಸಾಧ್ಯ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವಿದ್ದೇವೆ. ಪಠ್ಯದ ಜೊತೆ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕು. ಕನಸನ್ನ ನನಸಾಗಿಸಲು ಶಿಸ್ತನ್ನು ಅಳವಡಿಸಿಕೊಳ್ಳಬೇಕು. ಭಾರತೀಯ ಸಂಸ್ಕೃತಿ ನಶಿಸಿ ಹೋಗುತ್ತಿದೆ. ಯೋಗ, ಸಂಗೀತ, ಭರತನಾಟ್ಯದಂತಹ ಕಲೆಯಿಂದ ದೂರವಾಗುತ್ತಿದ್ದೇವೆ. ಪಾಶ್ಚಾತ್ಯ ಸಂಸ್ಕೃತಿ ಗೌರವಿಸುವ ಜೊತೆ ನಮ್ಮ ಸಂಸ್ಕೃತಿ ಅಳವಡಿಸಿಕೊಳ್ಳೋಣ. ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನು ನಿರ್ಮಿಸುವ ಕೈಂಕರ್ಯಕ್ಕೆ ಕೈಜೋಡಿಸುವ ಕೆಲಸ ಮಾಡಿ ಎಂದರು.
ಅಂತ ಅದನ್ನ ಕೂಡ ಅಧ್ಯಕ್ಷರು ಹೇಳ್ತಾ ಇದ್ರು ಇವತ್ತು, ಅದು ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಅದನ್ನ ಅದನ್ನ ಬೇಗ ಮಾ ತ್ವರಿತಗತಿಯಲ್ಲಿ ಮಾಡಿದ್ರೆ ಇನ್ನೂ ಕೂಡ ನಾವು ಬೆಳವಣಿಗೆಗೆ ತುಂಬಾ ಅವಕಾಶ ಇದೆ. ಇದನ್ನ ಒಂದು ಡೀಮ್ಡ್ ಯೂನಿವರ್ಸಿಟಿ ತರ ಮಾಡುವಂತ ಅಷ್ಟು ಸ್ಕೋಪ್ ಇದೆ ಈ ಕಾಲೇಜು ಬೆಳಿಲಿಕ್ಕೆ. ಅದು ನನಗೆ ತುಂಬಾ ಖುಷಿ ಕೊಡುವಂತ ವಿಷಯ. ನಾನು ನನ್ನ ಟೈಮ್ನಲ್ಲಿ ನಾನು ಅದನ್ನು ನೋಡ್ಬೇಕು ಅನ್ನೋದೊಂದು ಆಸೆ ಇದೆ ನನಗೂ. ಡೀಮ್ಡ್ ಯೂನಿವರ್ಸಿಟಿ ಆಗಬೇಕು, ಇಷ್ಟು ಬೆಳವಣಿಗೆ ಆಗಿದೆ ಅನ್ನೋದು ನನಗೆ ತುಂಬಾ ಖುಷಿ ತರುವ ಸಂಗತಿ. ವಿದ್ಯಾರ್ಥಿ ಮಿತ್ರರೇ, ಇದು ಒಂದು ಸ್ಪರ್ಧಾತ್ಮಕ ಜಗತ್ತು. ಇಲ್ಲಿ ಸ್ಪರ್ಧೆ ಸ್ಪರ್ಧೆ ಮಾಡಿ ಗೆಲ್ಲುವುದೇ, ಪ್ರತಿ ಹೆಜ್ಜೆಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲುವುದು. ನಮ್ಮ ಸಮಯದಲ್ಲೂ ಅದೇ ಇತ್ತು. ಆದರೂ ಸಹಿತ ಇತ್ತೀಚೆಗಿನ ದಿನಗಳಲ್ಲಿ ಎಲ್ಲ ಮೀಡಿಯಾಗಳು ತುಂಬಾ ಏನು ವಾಟ್ಸಪ್ಪು, ಯೂಟ್ಯೂಬು, ಫೇಸ್ಬುಕ್ಕು ಇಂತಹ ಜಮಾನದಲ್ಲಿ ಈಗ ತುಂಬಾ ಹೆಚ್ಚು ಸ್ಪರ್ಧೆ. ಅದರ ಜೊತೆಗೆ ಪಾಪ್ಯುಲೇಷನ್ ಕೂಡ ಹೆಚ್ಚಾಗಿದೆ. ಹೆಚ್ಚು ಕಾಂಪಿಟಿಷನ್, ಕಾಂಪಿಟೇಟಿವ್ ವರ್ಲ್ಡ್ ಇದು. ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ನೀವು ಯಾವುದೇ ಒಂದು ಸಬ್ಜೆಕ್ಟ್ ಅಲ್ಲಿ ಉತ್ತಿ ಉತ್ತೀರ್ಣರಾಗುವುದಲ್ಲ, ಅದರಲ್ಲಿ ಒಂದು ಪೂರ್ತಿ ಪ್ರಭುತ್ವವನ್ನು ಸ್ಥಾಪಿಸ ಎಸ್ಟಾಬ್ಲಿಷ್ ಮಾಡಿದ್ರೆ ಇದು ಸಾಲಲ್ಲ. ಇದು ಒಂಥರ ಮಲ್ಟಿ ಟಾಸ್ಕಿಂಗ್ ಕಲಿಬೇಕಾಗತ್ತೆ. ಸೊ ಮಲ್ಟಿ ಟಾಸ್ಕಿಂಗ್ ಕಲಿಬೇಕಂತಂದ್ರೆ ತುಂಬಾ ಎಫರ್ಟ್ ಬೇಕು ನಿಮ್ಮಿಂದ. ನಿಮ್ಮಲ್ಲಿ ಬರೀ ಬುಕ್ ವರ್ಕ್ ಮಾತ್ರ ಪ್ರಯೋಜನ ಆಗಲ್ಲ, ಉತ್ತಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು, ಉತ್ತಮ ಮಾನಸಿಕತೆ ಇರಬೇಕು, ಹಾಗೆ ಕಠಿಣ ಪರಿಶ್ರಮ ಬೇಕು, ದೊಡ್ಡ ಕನಸನ್ನ ಕಟ್ಟಬೇಕು. ಚಿಕ್ಕ ಚಿಕ್ಕ ಕನಸು, ಲೋ ಏಮ್ is crime ಅಂತ ಹೇಳುದು ಅಂತ ಕೇಳಿದ್ದೀನಿ. ಚಿಕ್ಕ ಚಿಕ್ಕ ಗುರಿ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ.
ಪದವಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಮಾತನಾಡಿ, ವಾರ್ಷಿಕೋತ್ಸವ ವಿದ್ಯಾರ್ಥಿ ಜೀವನದ ಸಂಭ್ರಮದ ಕ್ಷಣವಾಗಿದೆ. ಪ್ರತಿ ಕ್ಷಣವನ್ನು ವ್ಯಯ ಮಾಡದೆ ಸದ್ಬಳಕೆ ಮಾಡಿಕೊಂಡು ಜೀವನದಲ್ಲಿ ಯಶಸ್ಸನ್ನು ಗಳಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಇತ್ತೀಚೆಗೆ ಜಾನಪದ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಸ್ವೀಕರಿಸಿದ ಡಾಕ್ಟರ್ ಶಾಂತಿ ನಾಯ್ಕ್ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶೈಕ್ಷಣಿಕ ಸಾಲಿನಲ್ಲಿ ನೂರಕ್ಕೆ ನೂರು ಫಲಿತಾಂಶ ಪಡೆದ ವಿದ್ಯಾರ್ಥಿಗಳನ್ನು, ಕ್ರೀಡೆ, ಸಾಂಸ್ಕೃತಿಕ ವಿಭಾಗದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಸಾಧಕರಿಗೆ ಸನ್ಮಾನಿಸುವ ಉದ್ದೇಶ ವಿದ್ಯಾರ್ಥಿಗಳಿಗೆ ಪ್ರೇರೇಪಣೆ ನೀಡುವುದಾಗಿದೆ. ನಮ್ಮ ಬದುಕು ಆಲದ ಮರದಂತೆ, ಬೇರೆಯವರಿಗೆ ನೆರಳಿನಂತೆ ಇರಬೇಕು. ಬದುಕಿನ ಪ್ರತಿ ಪುಟವನ್ನು ಚೆನ್ನಾಗಿ ಬರೆದಾಗ ಸಾರ್ಥಕವಾಗಲಿದೆ ಎಂದರು. ವೇದಿಕೆಯಲ್ಲಿ ದೈಹಿಕ ಶಿಕ್ಷಕ ನಿರ್ದೇಶಕರಾದ ರೇಣುಕಾ ಮೇಸ್ತಾ, ವಿದ್ಯಾರ್ಥಿ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣ ಭಟ್, ಕ್ರೀಡಾ ಕಾರ್ಯದರ್ಶಿ ಮಂಜುನಾಥ್ ನಾಯ್ಕ್ ಉಪಸ್ಥಿತರಿದ್ದರು. ಕಾಲೇಜಿನ ಪ್ರಾಚಾರ್ಯರಾದ ಎಂಎಚ್ ಭಟ್ ಸ್ವಾಗತಿಸಿ ವಿದ್ಯಾರ್ಥಿ ಒಕ್ಕೂಟದ ಸಲಹೆಗಾರರಾದ ನಿಜಲಿಂಗಪ್ಪ ಎಚ್ ವಂದಿಸಿದರು. ಉಪನ್ಯಾಸಕರಾದ ಕಾವೇರಿ ಮೇಸ್ತಾ, ಹೇಮಾ ಭಟ್ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮದ ನಂತರ ಕಾಲೇಜು ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮ ನಡೆಯಿತು.